ಹೆಸರು ಜಯಂತಿ ನಾನಿವತ್ತು ಎಸ್ ಐ ಟಿ ತಂದಕ್ಕೆ ಒಂದು ದೂರು ಕೊಡ್ಲು ಬಂದಿದ್ದೀನಿ ಹಲವು ವರ್ಷಗಳ ಹಿಂದೆ ಈ ಧರ್ಮಸ್ಥಳ ಗ್ರಾಮದಲ್ಲಿ ನಾನು ಈ ಹಿಂದೆ ಹೇಳ್ತಾ ಇದ್ದೆ ತುಂಬ ಕಲೆಗಳಾಗ್ತಾ ಇದೆ ಅಂತ ಹಲವು ವೇದಿಕೆಯಲ್ಲಿ ಹೇಳಿದೆ ಆದರೆ ನಾನು ಕೆಲವೊಂದು ಕಡೆ ಸ್ವಲ್ಪ ತಲೆ ಈ ವಿಷಯ ಎಲ್ಲ ಪ್ರಸ್ತಾವನೆ ಮಾಡಿದ್ದೀನಿ ಆದರೆ ಇವತ್ತು ನಮಗೆ ರಾಜ್ಯಕ್ಕೆ ಇಲ್ಲ ದೇಶಕ್ಕೆ ಗೊತ್ತಾಗುವಂಥ ಒಳ್ಳೆಯ ಒಂದು ಎಸ್ ಐ ಡಿ ತಂಡವರು ಬಂದಿದ್ದಾರೆ ಆ ತಂಡ ಮೇಲೆ ನಮಗೆ ಒಳ್ಳೆ ನಂಬಿಕೆ ಇತ್ತು ಅದಕ್ಕೋಸ್ಕರ ಇವತ್ತು ಬಂದು ನನ್ನ ದೂರನ್ನು ಇವತ್ತು ಅವರಿಗೆ ಕೊಟ್ಟಿದ್ದೀವಿ ಆದರೆ ಅದಕ್ಕೆ ಇವತ್ತು ನಾಳೆ ರಜಾ ದಿನ ಸೋಮವಾರ ಬನ್ನಿ ಅಂತ ಹೇಳಿದ್ದಾರೆ ಸೋಮವಾರ ಬಂದುಬಿಟ್ಟು ಎಲ್ಲ ವಿಷಯವನ್ನು ತಿಳಿಸೀನಿ ಅವರಿಗೆ ಎಸ್ ಐ ಟಿ ಅವರಿಗೆ ಎಲ್ಲ ಮಾಹಿತಿಯನ್ನು ತಿಳಿಸೀವಿ ಅವ್ರು ಯಾವುದೇ ರೀತಿಯಲ್ಲೂ ಅದರ ಮಾಹಿತಿಯನ್ನು ಅವ್ರಿಗೆ ಕೊಡಲ್ಲ ಅಂತ ಒಂದು ಧೈರ್ಯ ಇದೆ ಅದಕ್ಕೋಸ್ಕರ ನಾನು ಹೇಳಿಬಿಟ್ಟು ಮುಂದಿನದಲ್ಲಿ ಆ ತನಿಖೆ ನೋಡೋಣ ಏನಾಯ್ತ ಅಂತ ಅದು ಒಂದು ಕೊಲೆನೇ ಆಗಿರೋದು ಬಂದು ಅದು ಯಾರೋ ಒಬ್ಬರು ಇದಕ್ಕೆ ಬೇಕಾದವರು ಮಧ್ಯ ನಿಂತು ಅದನ್ನು ಮುಚ್ಚಿ ಹಾಕಿದರು ಈ ವಿಷಯ ಇವತ್ತು ಬಂದಿದ್ದೀನಿ ಮುಂದಿನ ದಿನ ನಾನು ಹೇಳ್ತಾ ಇರೋದು ನೋಡಿ ಧರ್ಮಸ್ಥಳ ಗ್ರಾಮದಲ್ಲಿ ತುಂಬ ಕೊಲೆಗಳಾಗಿದೆ ಎಲ್ಲರೂ ಗೊತ್ತಿರ್ಷನೆ ಆದರೂ ಯಾರೋ ಒಬ್ಬರು ಮುಂದೆ ಬಂದು ದೂರು ಕೊಡ್ಲಿಕ್ಕೆ ಮುಂದೆ ಬರ್ತಾ ಇಲ್ಲ ಯಾಕೆ ಭಯ ಭಯದ ವಾತಾವರಣ ಆಗಿದೆ ಆ ಭಯದ ವಾತಾವರಣ ಇಂದು ಈ ಎಸ್ ಐ ಟಿ ತಂಡ ರಾಜ್ಯ ಸರ್ಕಾರದ ಎಸ್ ಐ ಟಿ ತಂಡ ದೂರ ಮಾಡಿದೆ ಅದು ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದೇ ನೋಡಿ ನಾವು ಬಂದಿದ್ವಿ ನಮ್ಮದು ಇನ್ನೊಂದು ಐದಾರು ಜನ ಅವರ ಬರ್ತೀವಿ ಅಂತ ಹೇಳ್ತಾ ಇದ್ದಾರೆ ಎಲ್ಲರೂ ಬಂದು ನಿಮ್ಮ ನಿಮ್ಮ ನೋವನ್ನು ಎಸ್ ಐ ಟಿ ತಂಡಕ್ಕೆ ಹಂಚಿಕೊಳ್ಳಿ ದೂರದ ನಾನೇ ಬಂದಿದ್ದೀನಿ ನನ್ನ ಅನುಭವ ನಾನು ನೋಡಿರೋ ವಿಷಯ ನನ್ನ ವಿಷಯ ಧರ್ಮಸ್ಥಳ ಗ್ರಾಮದಲ್ಲಿ ಧರ್ಮಸ್ಥಳ ಗ್ರಾಮಲ್ಲ ಆಗಿರೋ ವಿಷಯ ಕಣ್ಣಾರೆ ನೋಡಿರೋ ವಿಷಯ ಮಾಡಿದ್ದು ಅದು ಕೊಲೆ ಮಾಡಿರೋದು ಯಾರು ಗೊತ್ತಿಲ್ಲ ನಮ್ಗೆ ಕಂಡಿರೋದಂದ್ರೆ ಬಾಡಿ ಬಾಡಿ ಯಾರೋ ಒಬ್ರು ಬಂದ್ ಮುಚ್ಚಿ ಹಾಕಿದ್ದಾರೆ ಯಾವುದೇ ಒಂದು ಕಾರಣಕ್ಕೂ ಒಂದು ಡೆಡ್ ಬಾಡಿ ಸಿಕ್ಕಿ ಪೊಲೀಸರಿಗೆ ಮಾಹಿತಿ ಕೊಟ್ರೆ ಪೊಲೀಸರು ಬಂದ್ ಆ ಅದನ್ನೊಂದ ಹಾಸ್ಪಿಟಲ್ ಸಾಗಿಸ್ಬೇಕು ಮರಣೋತ್ತರ ಪರೀಕ್ಷೆ ಮಾಡಬೇಕು ಆ ನಂತರ ಆ ತಾಳ ವ್ಯಾಪ್ತಿಯಾದ ತಾಳಕ ವ್ಯಾಪ್ತಿಯಲ್ಲಿ ಉತ ಅವ್ಳ ತಾನೆ ಅದು ಕಾನೂನು ಪ್ರಕಾರವಾಗಿರೋ ಇದು ಯಾವುದೇ ಕಾರಣಕ್ಕೂ ಒಂದು ಎಫ್ ಐ ಮಾಡಿಲ್ಲ ಹಾಸ್ಪಿಟಲಾಗ ಬಾಡಿ ಎತ್ಕೊಂಡು ಹೋಗಿಲ್ಲ ಅಲ್ಲೇ ಅಲ್ಲೇ ಬಂದು ದೂರು ಕೊಟ್ಟು ಒಂದು ವಾರ ನಂತರ ಬಂದಿರೋದು ಬಂದು ಅಲ್ಲೇ ಹುತ್ತಾಟಿದ್ರು ಯಾರು ಅದು ಉತ್ತಾಗಿರೋದು ವಿಷಯ ಇದೆ ಅದು ಉತ್ತಾಗ ಎಲ್ಲ ಮಾಹಿತಿ ನಾನು ನೋಡಿ ನೀವು ನೋಡಿದ್ದೀನಿ ನಾನು ನೋಡಿದ್ದೀನಿ ಯಾರು ಪೊಲೀಸ್ ಸ್ಟೇಷನ್ ಆಗೋಲ್ಲ ಹೌದಾ ಹಾಂ ಅವತ್ತು ಆಗಲ್ಲ ಇವತ್ತು ಇಷ್ಟಿದ್ದು ಆಗ್ತಾಯಿಲ್ಲ ಅವತ್ತು ಆಗ್ತಾ ಇರಲ್ಲ ಅದಕ್ಕೆ ಅವತ್ತು ಹೇಳಿಲ್ಲ ಇವತ್ತು ಬಂತು ನನಗೆ ಟೈಮು ಇವತ್ತು ಬಂತು ಅದೊಂದು ಆಯ್ತು ಒಂದು ಹದಿನೈದು ವರ್ಷ ಆಯ್ತಾ ಜಾಸ್ತಿ ಆಗಿದೆ ಬೇಟಲ್ಲ ನೆನಪಿದೆ ಎಲ್ಲ ಒಂದು ನಮ್ಮ ಯಾ ಹಾತ ಸ್ಥಳ ಬರತಿ ಸ್ಕೂಲ್ ಸ್ಕೂಲ್ ಸ್ಥಳ ಎಲ್ಲ ಗೊತ್ತು ಸ್ಕೂಲ್ ಕಾಲೇಜು ಅದು ಗೊತ್ತಿಲ್ಲ ಓಕೆ ಅದು ವೈಸ ನಂದಾಜಿ ಇರಬಹುದು ವೈಸ ನಂದಾಜಿ ಒಂದು 13 ಅದಾಕಂತ ಯಾತ್ರಾ ಇರಬಹುದು ಅಷ್ಟೇ ಗೊತ್ತು ಧರ್ಮಸ್ಥಳ ಗ್ರಾಮ ಅಂದ್ರೆ ಯಾವ ಏರಿಯಾದಲ್ಲಿ ಅದಿಲ್ಲ ಅದು ಅಲ್ಲಿ ಕೊಟ್ಟಿದ್ದೇನೆ ಅವing ಕವರೇಜ್ ತನಕ ಮಾತ್ರ ಅವರ ಮುಕ್ತ ಮುಂದಿಸ್ತಾರೆ ಓಕೆ ಈಗ ನಿಮ್ಮ ಹಿಂದೆ ಅಂದ್ರೆ ಇಷ್ಟು ವರ್ಷಗಳ ಕಾಲ ನೀವು ದೂರ ಕೊಡದೇ ಇರೋರು ಇವತ್ತು ಮುಂದೆ ಬಂದ್ ಕೊಡ್ತಿದೀರಾ ಅಂದ್ರೆ ಈ ಒಂದು ಪ್ರಕರಣದಲ್ಲಿರುವಂತ ಸಾಕ್ಷ್ಯ ಹೇಳದಂತ ವಿಚಾರಗಳು ವಾಸ್ತವದಲ್ಲಿ ಕಂಡು ಬರ್ತಿಲ್ಲ ಒಂದು ಕಾರಣದಿಂದಾಗ ನೀವು ಸೃಷ್ಟಿಯಾದಂತಹ ಸಾಕ್ಷಿ ಅನ್ನಲ್ಲ ಅನ್ನೋದು ಗ್ಯಾರಂಟಿ ಸರಿ ಅದು ಇವಾಗ ನಾಳೆ ಎಸ್ ಐ ಟಿ ಅವರೇ ಕೊಡ್ತೇವೆ ಎಸ್ ಐ ಟಿ ಅವರು ತನಿಖೆ ಮಾಡ್ತಾರೆ ಗೊತ್ತಾಗುತ್ತೆ ಅವತ್ತು ನಾನು ಸುಮ್ಮನೆ ಬಂದಿಲ್ಲ ನಾನು ಒಬ್ಬನೇ ಬಂದಿಲ್ಲ ಸೃಷ್ಟಿ ಅಂತ ಬಂದಿಲ್ಲ ದಾಖಲೆ ಸಮೇತ ಸಾಕ್ಷಿ ಸಮೇತ ಅದಕ್ಕೆ ಇರುವ ಸಾಕ್ಷಿ ಅವತ್ತು ಯಾರೆಲ್ಲ ಇದ್ರು ಎಲ್ಲವನ್ನು ಹೇಳಿ ಮಾತಾಡಿ ಒಂದ್ರು ಅವತ್ತು ನೋಡಿದೀನಿ ಅದನ್ನ ಇವತ್ತು ಬಿಚ್ಚಿಡ್ತಾ ಇದ್ದೀನಿ ಎಷ್ಟು ದಿನ ಆಗಿಲ್ಲ ಇವತ್ತು ಅದು ಮಾಡ್ತಾ ಇದ್ದೀನಿ ಅದೇ ಹೇಳಿದ ಈ ಎಸ್ ಐ ಟಿ ತಂದೆ ಬಂದಕ್ಕೆ ಮಾತ್ರ ಇಲ್ಲ ಕೊಡ್ಲಿಕ್ಕೆ ಆಗಲ್ಲ

ಇವತ್ತು ಅದೆ ಸಾಕ್ಷಿ ಇದೆ ಜೀವಂತ ಸಾಕ್ಷಿಯವರು ಇದ್ದಾರೆ ಎಲ್ಲಿ ಕರ್ಕೊಂಡವ್ರು ಯಾರು ಕರ್ಕೊಂಡ್ರು ಎಲ್ಲವೂ ಇದೆ ಅದನ್ನು ಎಸ್ ಐ ಟಿ ಅವರು ಕೊಡ್ಲಿಕ್ಕೆ ಬರ್ತಾ ಇದ್ದಾರೆ ನ್ಯಾಯ ಸಿಕ್ಕಿತಾ ಅವತ್ತು ಸಿಕ್ಕಿತಾ ಸಿಕ್ಕಿಲ್ಲ ಕೊಡ್ಬೋದಿತ್ತು ಹೌದಲ್ವಾ ಅವತ್ತು ಸಿಕ್ಕಿಲ್ಲ ಇವತ್ತು ಪದ್ಮಲತನು ನ್ಯಾಯ ಸಿಗುತ್ತೆ ಅದಕ್ಕೋಸ್ಕರ ಬಂದಿವಿ ಸರ್ ಓಕೆ ಪದ್ಮಲತನು ಅವರು ಬರ್ತಾ ಅಂತ ಯಾರಿಂದ ಸರ್ ಅದು ಜೀವಭಯ ಅಂದ್ರೆ ಯಾರಿಂದ ನಾವು ಅದ ಹೇಳಲಿಕ್ಕೆ ಏನಕ್ಕೆ ಅಂತ ಅದು ಇವಾಗ ಇಲ್ಲಿ ಗ್ರಾಮದಲ್ಲಿ ಆಗ್ತಾ ಇರೋ ವಿಷಯ ಗೊತ್ತಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆ ಪ್ರಕರಣಗಳಿಗೆ ಇದು ಪ್ರಕರಣ ಸಂಬಂಧ ಇರದ ಯಾವ್ದೇ ಆ ಪ್ರಕರಣಕ್ಕೆ ಸಂಬಂಧ ಅದು ಗೊತ್ತಿಲ್ಲ ಅದು ಗೊತ್ತಿಲ್ಲ ಆ ತನಿಖೆ ಸಂಬಂಧ ಅದು ನಾವು ಹೇಳಿಕ ಯಾವ ವ್ಯಕ್ತಿ ಇದೆಯಾ ಇಲ್ಲವೋ ಅದು ಗೊತ್ತಿಲ್ಲ ಅದು ತನಿಖೆ ಆಗಿಲ್ಲ ನಿಮ್ಮ ಉದ್ದೇಶ ಸರ್ ಇಷ್ಟು ವರ್ಷಗಳ ನಂತರ ಬಂದು ದೂರ ಕೊಡ್ತಿರೋ ಉದ್ದೇಶ ಸರ್ ವರ್ಷ ನಾನು ಹೇಳಿದ ಇಂತ ಒಂದು ಎಸ್ ಐ ಟಿ ತಂಡ ಬಂದಿದ್ದಕ್ಕೆ ಬಂದಿರೋದು ಎಸ್ ಐ ಟಿ ತಂಡ ಅವ್ರ ಮೇಲೆ ನಂಬಿಕೆ ಇದೆ ಅದಕ್ಕೋಸ್ಕರ ಬಂದಿದ್ದೀನಿ ಎಲ್ಲ ಬರ್ತಾ ಇಲ್ಲ ನಾವು ನ್ಯಾಯ ಸಿಗುತ್ತೆ ಅನ್ನೋ ನಂಬಿಕೆ ಇದೆ ನನಗೆ ಅಲ್ಲ ಅವರಿಗೆ ನ್ಯಾಯ ಸಿಗುತ್ತೆ ಅದು ಯಾರದ್ದ ದುಡ್ಡಿಬೇಕಲ್ಲ ಈಗ ನಿಮ್ಮ ಮಾತಿನ ಪ್ರತಿ ಪ್ರತಿ ವರ್ಷಗಳ ಕಾಲ ಪೊಲೀಸರು ನ್ಯಾಯ ದೊರಕಿಸಲಿಲ್ಲ ಅಂದ್ರೆ ಬೇ ಪೊಲೀಸರನ್ನು ಒಳಗೊಂಡಂತ ಎಸ್ ಐ ಟಿ ಇರಬೇಕಾದ್ರೆ ಆ ಪೊಲೀಸರು ನಿಮಗೆ ನ್ಯಾಯ ಕೊಡಿಸುವಂಥ ನಂಬಿಕೆ ಹೇಳಬೇಕು ಅಲ್ಲ ಈ ಪೊಲೀಸರು ನಮಗೆ ನಾನು ನಾನು ತಿನಮಟ್ಟಿಗೆ ಕನ್ನಡ ಇವಾಗ ಈ ಒಂದು ಮುಖ್ಯ ದೊಡ್ಡ ಬದಿಯಲ್ಲಿರೋರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅದಕ್ಕೋಸ್ಕರ ಅವ್ರ ಮೇಲೆ ನಂಬಿಕೆ ಇದೆ ಯಾಕೆ ಕೊಡ್ಸಿಲ್ಲ ಅದು ಯಾರದು ಹುಡುಕ್ತಿ ಆ ಟೈಮಲ್ಲಿ ಎಲ್ಲೋ ಒಂದು ಕಾಣೆ ಆಗಿದ್ದಾರೆ ಅವ್ರು ಹೌದಾ ಅಲ್ಲೋ ಒಂದು ಗೊತ್ತಾಗಬೇಕು ಆ ಟೈಮಲ್ಲಿ ಎಲ್ಲೋ ಒಂದು ಕಡೆ ಕಾಣೆ ಆಗಿದ್ದಾರೆ ಹೌದಕ್ಕೆ ಸಂಬಂಧ ಇದ್ರೆ ಪಾಪ ಅವ್ರು ಬರಲಿ ಯಾರ್ಯಾರು ದೂರ್ ಕೊಟ್ಟಿರಿ ನೀವು ಕಾಣೆ ಆದಾಗ ಅಂದ್ರೆ ನೀವು ನಿಮ್ಮ ಕುಟುಂಬದ ಅಂತ ಹೇಳಿದ್ರೆ ಈಗ ಒಂದು ಶವನ ನೋಡಿದೆ ಅಂತ ಹೇಳಿದ್ರೆ ಯಾರ್ಯಾರು ಯಾರ್ಯಾರು ಯಾರಿಗೆ

ಸರ್ ಇದೆಲ್ಲ ಸಿಕ್ಕ ಸಿಗ್ಲಿ ಸರ್ ಅದು ಯಾರಂತ ಹುಡುಕಲಿ ಸರ್ ಒಂದು ವಿಷಯ ಹೇಳ್ತೀನಿ ನಾವು ಯಾರ ಮೇಲೂ ಇದನ್ನು ನೇರವಾಗಿ ಆರೋಪ ಮಾಡ್ತಾ ಇಲ್ಲ ಏನು ಬಾಡಿ ಅವತ್ತು ನೋಡಿದೀವಿ ಅದನ್ನು ನೇರವಾಗಿ ನಾನು ಹೇಳ್ತಾ ಇದ್ದೀನಿ ಅಲ್ಲ ಸರ್ ಆವತ್ತಿದ್ದ ಪೊಲೀಸರು ಆವತ್ತು ಧರಿಸಿದ ಕಾಕಿಯನ್ನು ಇವತ್ತು ಧರಿಸಿದ್ದಾರೆ